ಎಲ್ರಿಗೂ ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. 20 ಡಿಸೆಂಬರ್ 2024ರ ಕರೆಂಟ್ ಅಫೇರ್ಸ್ ಅನ್ನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಕಳೆದ 2-3 ದಿನಗಳ ಪ್ರಮುಖ ಪ್ರಚಲಿತ ವಿದ್ಯಮಾನಗಳನ್ನು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಎಂದಿನಂತೆ ನಿಮಗೆ ಕ್ಲಾಸ್ ನೋಟ್ಸ್ಗಳು, ವಿಡಿಯೋಗಳನ್ನು ಮಾಡೋಕ್ಕಾಗದೇ ಇದ್ರು ನಮ್ಮ ಟೆಲಿಗ್ರಾಮಲ್ಲಿ ಪ್ರತಿದಿನ ಆ ದಿನದ ಕರೆಂಟ್ ಅಫೇರ್ಸ್ ನೋಟ್ಸ್ಗಳು, ನ್ಯೂಸ್ ಪೇಪರ್ ಆರ್ಟಿಕಲ್ಸ್ಗಳಿರ್ಬೋದು, ಅವುಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ. ಕಾರಣಾಂತರಗಳಿಂದ ವಿಡಿಯೋಗಳನ್ನು ಮಾಡೋಕ್ಕಾಗ್ತಿಲ್ಲ ಕರೆಂಟ್ ಅಫೇರ್ಸ್ದು. ನಾನು 2-3 ದಿನಕ್ಕೊಮ್ಮೆ ಕಂಬೈನ್ ಮಾಡಿ ಇಂಪಾರ್ಟೆಂಟ್ ಆಗಿರೋ ಕರೆಂಟ್ ಅಫೇರ್ಸ್ನ ಅಪ್ಡೇಟ್ ಮಾಡ್ತೀನಿ. ಸೊ ಕರೆಂಟ್ ಅಫೇರ್ಸ್ ನೋಟ್ಸ್ಗಳು ಬೇಕು ಅಂದರೆ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ, ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಇದೆ, ಪರ್ಚೇಸ್ ಮಾಡೋರು ಮಾಡ್ಕೋಬೋದು. ಹಾಗೂ ಪೇಯ್ಡ್ ಗ್ರೂಪ್ಗಳು ಅವೈಲೇಬಲ್ ಇದೆ. RRB exam, NTPC ಎಕ್ಸಾಮ್ಗೆ ತಯಾರಿ ನಡೆಸ್ತಿರ್ತಕ್ಕಂಥವ್ರು 99 ಮತ್ತು PSI PC ಗ್ರೂಪ್ಗಳಿಗೆ 65. ಇಂಪಾರ್ಟೆಂಟ್ PDF ನೋಟ್ಸ್ಗಳಿಗಾಗಿ ಮಾತ್ರ ಅಷ್ಟೇ. ಇಷ್ಟು ಹೆಚ್ಚಿನ ಆಸಕ್ತಿ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. KVN ಅವರಿಗೆ ಕೇಂದ್ರ ಸಾಹಿತ್ಯದ ಗರಿ. ಕನ್ನಡದ ಭಾಷಾ ವಿಜ್ಞಾನಿ, ಹಿರಿಯ ವಿಮರ್ಶಕ ಪ್ರೊಫೆಸರ್ KV Narayan ಅವರಿಗೆ 2024ನೇ ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತೆ. KVN ಅವರ ನುಡಿಗಳ ಅಳಿವು ಬೇರೆ ದಿಕ್ಕಿನ ನೋಟ ಎಂಬ ಬಹುಜ್ಞಾನ ಶಿಸ್ತಿನ ಕೃತಿ ಈ ಹಿರಿಮೆಗೆ ಪಾತ್ರವಾಗಿದೆ. ಈ ಪ್ರಶಸ್ತಿ 1 ಲಕ್ಷ ರೂಪಾಯಿ ನಗದು ಬಹುಮಾನ ಮತ್ತು ಪ್ರಶಸ್ತಿ ಫಲಕವನ್ನ ಒಳಗೊಂಡಿದೆ. ದೆಹಲಿಯಲ್ಲಿ 2025ರ ಮಾರ್ಚ್ 8ರಂದು ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯುತ್ತೆ. ಅಲ್ಲಿ ಇವರಿಗೆ ಇದನ್ನು ಕೊಡಲಾಗುತ್ತೆ. KVN ಸೇರಿದಂತೆ 21 ಭಾಷೆಗಳ ಲೇಖಕರನ್ನ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಕನ್ನಡ ವಿಭಾಗದ ಆಯ್ಕೆ ಸಮಿತಿಯಲ್ಲಿ ವಿಮರ್ಶಕ ಮತ್ತು ಅನುವಾದಕರಾದ OL Nagabhushana ಸ್ವಾಮಿ, ಬರಹಗಾರರಾದ ಡಾಕ್ಟರ್ ಹಳೆಮನಿ ರಾಜಶೇಖರ್ ಮತ್ತು ಡಾಕ್ಟರ್ ಸರುಜು ಕಾಟ್ಕರ್ ಅವರು ಇದ್ರು. ಚೀನಾಗೆ ಅಜಿತ್ ದೋವಲ್ ಭೇಟಿ, 5 ವರ್ಷಗಳ ಬಳಿಕ ವಿದೇಶಾಂಗ ಸಚಿವರ ವಿಶೇಷ ಸಭೆ. ಭಾರತದ ವಿದೇಶ ಭದ್ರತಾ ಸಲಹೆಗಾರರಾದಂತಹ ಅಜಿತ್ ದೋವಲ್ ಅವರು ಚೀನಾದ ವಿದೇಶಾಂಗ ಸಚಿವರಾದ ಇ ವಾಂಗ್ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಪೂರ್ವ ಲಡಾಖ್ನಲ್ಲಿ ಮಿಲಿಟರಿ ಬಿಕ್ಕಟ್ಟಿನಿಂದಾಗಿ 4 ವರ್ಷಗಳಿಂದ ಸ್ಥಗಿತಗೊಂಡಿರುವ ದ್ವಿಪಕ್ಷೀಯ ಸಂಬಂಧಗಳನ್ನು ಮರುಪ್ರಸ್ತಾಪಿಸುವ ಬಗ್ಗೆ ಇಲ್ಲಿ ವಿಶೇಷವಾದ ಸಂವಾದ ನಡೆಯುತ್ತೆ. ವಿಶೇಷ ಏನಪ್ಪಾ ಅಂದ್ರೆ, 5 ವರ್ಷಗಳ ಅಂತರದ ಬಳಿಕ ನಡೆಯುತ್ತಿರುವ 23ನೇ ಸುತ್ತಿನ ವಿಶೇಷ ಪ್ರತಿನಿಧಿಗಳ ಸಭೆಯಲ್ಲಿ ಭಾಗವಹಿಸಲು ಭಾರತವನ್ನು ಪ್ರತಿನಿಧಿಸೋದಕ್ಕೆ ಅಜಿತ್ ದೋವಲ್ ಅವರ ನಿಯೋಗ ಚೀನಾಗೆ ತಲುಪಿದೆ. ಅಂದಹಾಗೆ ಈ ಹಿಂದೆ 2019ರಲ್ಲಿ ದೆಹಲಿಯಲ್ಲಿ ಈ ಸಭೆ ನಡೆದಿತ್ತು. ಕಳೆದ 5 ವರ್ಷಗಳಿಂದ ಏನೇನಾಗ್ತದೆ ಅಂತ ನಿಮಗೆ ಗೊತ್ತಿರುತ್ತೆ. ವಾಸ್ತವಿಕ ನಿಯಂತ್ರಣ ರೇಖೆ LAC ಯಲ್ಲಿನ ಶಾಂತಿ ಸ್ಥಾಪನೆ, 4 ವರ್ಷಗಳಿಂದ ಸ್ಥಗಿತಗೊಂಡಿರುವ ದ್ವಿಪಕ್ಷೀಯ ಮಾತುಕತೆಗಳ ಪುನರ್ಸ್ಥಾಪನೆ ಸೇರಿದಂತೆ ಹಲವು ವಿಷಯಗಳ ಕುರಿತು ಮಾತುಕತೆಯನ್ನ ನಡೆಸಲಾಗ್ತಾ ಇದೆ.
ಮತ್ತೊಂದು ಇಂಪಾರ್ಟೆಂಟ್ ಆಗಿರೋ ಸುದ್ದಿ ಈ ವಾರದ್ದು, ಮಾನವರಹಿತ ಮೊದಲ ಗಗನಯಾನಕ್ಕೆ ಸಜ್ಜು. ಮಾನವರಹಿತ ಮೊದಲ ಗಗನಯಾತ್ರೆಗೆ ಸಲುವಾಗಿ human rated launch vehicle Mark 3 ಅಂತ ಕರಿತೀವಿ, ಅದರ ಜೋಡಣೆ ಆರಂಭವಾಗಿದೆ ಅಂತ ಇಸ್ರೋದವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಂಧ್ರ ಪ್ರದೇಶದ ಶ್ರೀ ಹರಿಕೋಟಾದಲ್ಲಿರುವ ಸತೀಶ್ ಧವನ್ ಸ್ಪೇಸ್ ಸೆಂಟರ್ನಲ್ಲಿ ಈ ಉಡಾವಣೆ ನಡೆಯಲಿದೆ. ಭಾರತದ ಮೊದಲ ಮಾನವ ಸಹಿತ ಗಗನಯಾತ್ರೆ ಹಾಗೂ ಭವಿಷ್ಯದ ಬಾಹ್ಯಾಕಾಶ ಗುರಿಗಳ ನಿಟ್ಟಿನಲ್ಲಿ ಈ ಉಡಾವಣೆ ಮಹತ್ವದ ಹೆಜ್ಜೆಯನ್ನು ಇಡುತ್ತೆ ಅಂತ ಇಸ್ರೋ ತಿಳಿಸಿದೆ. Launch vehicle Mark 3 crew model atmospheric reentry experiment ಮಿಷನ್ನ 10ನೇ ವಾರ್ಷಿಕೋತ್ಸವದ ದಿನದಂದೇ ಈ ಜೋಡಣೆ ಆರಂಭವಾಗುತ್ತೆ. ಕ್ಯಾನ್ಸರ್ ತಡೆಗೆ ರಷ್ಯಾ ಲಸಿಕೆ ಇಂಪಾರ್ಟೆಂಟ್ ಆಗಿರೋದು, ಅಂತಾರಾಷ್ಟ್ರೀಯ ಮಟ್ಟದ ಸುದ್ದಿ ಇದು. ಕ್ಯಾನ್ಸರ್ಗೆ ಹೊಸ mRNA ಲಸಿಕೆ ಕಂಡುಹಿಡಿಯಲಾಗಿದ್ದು ಅದನ್ನು 2025ರ ಆರಂಭದಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ನೀಡಲಾಗುತ್ತೆ ಅಂತ ರಷ್ಯಾದ ಆರೋಗ್ಯ ಸಚಿವಾಲಯ ಘೋಷಣೆ ಮಾಡಿದೆ. ಇದು ಕ್ಯಾನ್ಸರ್ ರೋಗಿಗಳಿಗೆ ನೀಡುವಂತ ಲಸಿಕೆ ಹೊರತು ಕ್ಯಾನ್ಸರ್ ತಡೆಯುವ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ನೀಡುವಂತದ್ದಲ್ಲ ಅಂತ ಅಲ್ಲಿಯ ಸಂಸ್ಥೆ ಸ್ಪಷ್ಟಪಡಿಸಿದೆ. ಈ ಕುರಿತು ರಷ್ಯಾ ಆರೋಗ್ಯ ಸಚಿವಾಲಯದ ರೇಡಿಯಾಲಜಿ ಮೆಡಿಕಲ್ ರಿಸರ್ಚ್ ಸೆಂಟರ್ನ ಜನರಲ್ ಡೈರೆಕ್ಟರ್ ಆಂಡ್ರೆ ಕ್ಯಾಂಪ್ರಿನ್ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಇಂಪಾರ್ಟೆಂಟ್ ಸುದ್ದಿ ಇದು. ಮುಂಬರುವ ದಿನಗಳಲ್ಲಿ ಇದು ಸಾರ್ವಜನಿಕರಿಗೆ ಕ್ಯಾನ್ಸರ್ ಉಂಟಾದಂಥವ್ರಿಗೆ ಉಚಿತವಾಗಿ ಲಸಿಕೆ ಸಿಗುತ್ತೆ ಅಂದ್ರೆ ಇದು ಬಹಳ ಮಹತ್ವವನ್ನು ಪಡ್ಕೊಳ್ಳುವಂತ ಸುದ್ದಿಯಾಗತ್ತೆ. ಆರ್ ಅಶ್ವಿನ್ ಅವರು ಗುಡ್ ಬೈ. 14 ವರ್ಷಗಳ ಅಂತಾರಾಷ್ಟ್ರೀಯ ಕ್ರಿಕೆಟ್ ವೃತ್ತಿ ಬದುಕಿಗೆ ದಿಢೀರ್ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಕುಂಬ್ಳೆ ಅವರ ನಂತರ ಭಾರತದ ಸಾರ್ವಕಾಲಿಕ ಶ್ರೇಷ್ಠ ಸ್ಪಿನ್ನರ್ ಇವರಾಗಿದ್ರು. 3 ಫಾರ್ಮ್ಯಾಟ್ಗಳಲ್ಲಿ ODI, T20 ಮತ್ತು ಟೆಸ್ಟ್ 3 ಫಾರ್ಮ್ಯಾಟ್ನ ಸೇರಿ 765 ವಿಕೆಟ್ಗಳನ್ನು ಪಡ್ಕೊಂಡಿದ್ದಾರೆ. ಟೆಸ್ಟ್ ಕ್ರಿಕೆಟ್ ಒಂದರಲ್ಲೇ 537 ವಿಕೆಟ್ಗಳನ್ನು ಪಡ್ಕೊಂಡಿರ್ತಾರೆ ಆರ್ ಅಶ್ವಿನ್ ಅವರು. ಸೊ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಏನು ನಡೀತಾ ಅದರ ಮೂರನೇ ಟೆಸ್ಟ್ ಪಂದ್ಯ ಏನು ನಡೀತಿತ್ತು ಆ ಸಂದರ್ಭದಲ್ಲಿ ಇವರು ತಮ್ಮ ವೃತ್ತಿ ಬದುಕಿಗೆ ವಿದಾಯವನ್ನ ಹೇಳಿರ್ತಾರೆ. ಅಂದ ಹಾಗೆ ಭಾರತದ ಪರ 2010ರಲ್ಲಿ ಇವರು ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ್ರು. ಹಾಗೂ 2011ರ ICC ವಿಶ್ವಕಪ್ ತಂಡ ಏನು ಟ್ರೋಫಿಯನ್ನ ಗೆಲ್ತು ಆ ಒಂದು ತಂಡದ ಸದಸ್ಯರು ಕೂಡ ಇವರಾಗಿದ್ರು. 2024ನೇ ಸಾಲಿನ ರಾಜ್ಯ ಬಜೆಟ್ನಲ್ಲಿ ಘೋಷಿಸಲಾದ ಪ್ರಮುಖ ಕಾರ್ಯಕ್ರಮಗಳು ನಿಮ್ಗೆ ಎಕ್ಸಾಮಲ್ಲಿ ಕೇಳೋ ಸಾಧ್ಯತೆಗಳಿವೆ, ಹಾಗಾಗಿ ಒಂದಿಷ್ಟು ಮಾಹಿತಿಗಳನ್ನ ಇಲ್ಲಿ ಹಂಚ್ಕೋತಾ ಇದ್ದೀನಿ. ಗಣಿತ ಗಣಕ ಕಾರ್ಯಕ್ರಮ ಅಂತ 3ರಿಂದ 5ನೇ ತರಗತಿಯಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಗಣಿತ ವಿಷಯದಲ್ಲಿ ಆಸಕ್ತಿ ಮೂಡಿಸೋದಕ್ಕೆ ಜೇಪಾಲ್ ಸಂಸ್ಥೆಯ ಸಹಯೋಗದೊಂದಿಗೆ ಕರ್ನಾಟಕ ಸರ್ಕಾರ ಹಮ್ಮಿಕೊಂಡಿರುವಂತಹ ಯೋಜನೆ. ಎರಡನೇದು ಮರುಸಿಂಚನ ಕಾರ್ಯಕ್ರಮ. ಕಲಿಕೆಯಲ್ಲಿ ಹಿಂದುಳಿದಕ್ಕಂಥ 6, 7ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮರ್ಥ್ಯವನ್ನು ಸುಧಾರಿಸೋದಕ್ಕೆ ತಂದಿರತಕ್ಕಂಥ ಯೋಜನೆ ಇದು. ಶಿಕ್ಷಣ ಸಂಸ್ಥೆಗಳಲ್ಲಿ ಸಾಮಾಜಿಕ ಸಾಮರಸ್ಯ, ವೈಜ್ಞಾನಿಕ ಮನೋಭಾವ ಮತ್ತು ಸಹಬಾಳ್ವೆಯ ವಿದ್ಯಾಕೇಂದ್ರಗಳಾಗಿ ರೂಪಿಸಲು ನಾವು ಮನುಜರು ಎಂಬ ಹೆಸರಿನ ವಿಚಾರ ವಿಮರ್ಶಾ ಕಾರ್ಯಕ್ರಮವನ್ನ ಕೂಡ ಈ ವರ್ಷ ಬಜೆಟ್ನಲ್ಲಿ ಜಾರಿಗೆ ತರಲಾಗಿದೆ.
ಬೇರು ಚಿಗುರು ಕಾರ್ಯಕ್ರಮ, ಹಳೆ ವಿದ್ಯಾರ್ಥಿಗಳ ಸಹಭಾಗಿತ್ವದಲ್ಲಿ ಸರ್ಕಾರಿ ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ಅಭಿವೃದ್ಧಿಗೊಳಿಸೋದು. ಇನ್ನು ಪ್ರೇರಣಾ ಕಾರ್ಯಕ್ರಮ ಅಂತ ವಿಷಯ ತಜ್ಞರು, ನಾಗರಿಕ ಸೇವಾ ಅಧಿಕಾರಿಗಳು, ಉದ್ಯಮಿಗಳಿಂದ ಸರ್ಕಾರಿ ಪಾಲಿಟೆಕ್ನಿಕ್ ಮತ್ತು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ. ಇದಿಷ್ಟು ಪ್ರಮುಖವಾಗಿರ್ತಕ್ಕಂಥ ಈ ವರ್ಷದ ಬಜೆಟ್ನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಯೋಜನೆಗಳು. ಸೊ ಇದರ ಬಗ್ಗೆ ಒಂದು ಗಮನ ಇರಲಿ, ಎಕ್ಸಾಮಲ್ಲಿ ಮುಂದೆ ಕೇಳೋ ಸಾಧ್ಯತೆಗಳಿರ್ತವೆ. ಇನ್ನು ಕಂಪ್ಯೂಟರ್ನ ಬಗ್ಗೆ ಬಂದರೆ ಜನರೇಷನ್ ಆಫ್ ಕಂಪ್ಯೂಟರ್ಸ್ ಏನಿದೆ, 5 ಜನರೇಷನ್ಗಳು, 5 ತಲೆಮಾರುಗಳ ಬಗ್ಗೆ ರಿಪಿಟೇಟಿವ್ ಆಗಿ ಕರ್ನಾಟಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಎಲ್ಲ ಎಕ್ಸಾಮ್ಗಳಲ್ಲೂ ಎಕ್ಸಾಮ್ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಹಾಗಾಗಿ ಒಂದಿಷ್ಟು ಮಾಹಿತಿಯನ್ನು ಇದ್ರ ಮೇಲೆ ಹಂಚ್ಕೋತೀನಿ. 5 ಜನರೇಷನ್ ಆಫ್ ಕಂಪ್ಯೂಟರ್ಸ್ನ ಆಲ್ರೆಡಿ ನಾವು ನೋಡಿದ್ದೀವಿ. ಪ್ರೆಸೆಂಟ್ಲಿ ನಾವು 5th generation of ಕಂಪ್ಯೂಟರ್ಸಲ್ಲಿ ಇದ್ವಿ. ಇಲ್ಲಿ ಇಸ್ವಿಗಳು ನಿಮಗೆ ಗೊತ್ತಿರಬೇಕು. ಅವು ಗೊತ್ತಿಲ್ಲ ಅಂದರೂ ಆ ಜನರೇಷನ್ ಆಫ್ ಕಂಪ್ಯೂಟರ್ಸಲ್ಲಿ ವಿಕಸನಗೊಳ್ಳುತ್ತಿರುವ ಯಂತ್ರಾಂಶ ಯಾವುದು ಅಂತ ಗೊತ್ತಿರಬೇಕಾಗತ್ತೆ. ಇದನ್ನ ಎಕ್ಸಾಮಲ್ಲಿ ಕೇಳ್ತಿರ್ತಾರೆ. ಫಸ್ಟ್ ಜನರೇಷನ್ ಆಫ್ ಕಂಪ್ಯೂಟರ್ಸ್ 1940ರಿಂದ 50, ನಿರ್ವಾತ ಟ್ಯೂಬ್ ಆಧಾರಿತ ಅಂದ್ರೆ ವ್ಯಾಕ್ಯೂಮ್ ಟ್ಯೂಬ್ಸ್ ಅಂತ ಕರಿತೀವಿ. ವ್ಯಾಕ್ಯೂಮ್ ಟ್ಯೂಬ್ಸ್ ಅನ್ನ ಈ ಸಂದರ್ಭದಲ್ಲಿ ಫಸ್ಟ್ ಜನರೇಷನ್ ಆಫ್ ಕಂಪ್ಯೂಟರ್ಸ್ ನಲ್ಲಿ ಬಳಸಲಾಗ್ತಿತ್ತು. ಎರಡನೇ ತಲೆಮಾರು ಸೆಕೆಂಡ್ ಜನರೇಷನ್ ಆಫ್ ಕಂಪ್ಯೂಟರ್ಸ್ ನಲ್ಲಿ ಟ್ರಾನ್ಸಿಸ್ಟರ್ಸ್ ಗಳನ್ನ ಬಳಸಲಾಗ್ತಿತ್ತು. ಮೂರನೇ ಜನರೇಷನ್ ಆಫ್ ಕಂಪ್ಯೂಟರ್ಸ್ ನಲ್ಲಿ integrated circuits, so V transistors ಮತ್ತು ಸಿ. ಈ ರೀತಿಯಾಗಿ ನೀವು ನೆನಪಲ್ಲಿಟ್ಕೊಳ್ಳಿ. First generation, second generation, third generation, VTC ಅಂತ ನೆನಪಲ್ಲಿಟ್ಕೊಳ್ಳಿ. Vacuum tubes, transistors, integrated circuits. Integrated circuits VTI ಅಂತ ಕೂಡ ನೆನ್ಪಿಟ್ಕೋಬಹುದು, VTC ಅಂತ ಕೂಡ ನೆನ್ಪಿಟ್ಕೋಬಹುದು. ಸರ್ಕ್ಯೂಟ್ಸ್ ಅನ್ನೋದ್ರಲ್ಲೇ C ಅನ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇದು ಮೊದಲ 3 ಜನರೇಷನ್ನು. ನಾಲ್ಕನೇ ಜನರೇಷನ್ನು 1970ರಿಂದ ಪ್ರೆಸೆಂಟ್ ಸಿನಾರಿಯೋ ತನಕ ಇದೆ. ಮೈಕ್ರೋ ಪ್ರೊಸೆಸರ್ ಅಂತ ಕರಿತೀವಿ ಇಲ್ಲಿ, ಮೈಕ್ರೋ ಪ್ರೊಸೆಸರ್. ಇನ್ನು ಪ್ರೆಸೆಂಟ್ ಇರ್ತಕ್ಕಂಥದ್ದು ಮತ್ತು ಫ್ಯೂಚರ್ ಇರ್ತಕ್ಕಂಥದ್ದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಕೃತಕ ಬುದ್ಧಿಮತ್ತೆ ಅಂತ ಕರಿತೀವಿ, AI. Micro processor, artificial intelligence. ನೋಡಿ, ಈ ಒಂದು ಕಾಲಮ್ ಏನಿದೆ ಇದು ನಿಮಗೆ ಗೊತ್ತಿರಲೇಬೇಕು. ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ, ಈಗಲಂತೂ ಕರ್ನಾಟಕದ ಎಲ್ಲ ಪರೀಕ್ಷೆಗಳಲ್ಲೂ ಸಂವಹನ ಪತ್ರಿಕೆ ಇದೆ, ಅದರಲ್ಲಿ ಕಂಪ್ಯೂಟರ್ ವಿಭಾಗ ಬಂದೇ ಬರುತ್ತೆ. ಅದರಲ್ಲಿ ಇದ್ರ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಸ್ವಾತಂತ್ರ್ಯ ಪೂರ್ವ ಭಾರತದ ಪ್ರಮುಖ ಪತ್ರಿಕೆಗಳು ಹಲವಾರು ಎಕ್ಸಾಮ್ಗಳಲ್ಲಿ ಕೇಳಿರೋದ್ರಿಂದ ಈ ಟಾಪಿಕ್ ಅನ್ನ ಪಿಕ್ ಮಾಡ್ಕೊಂಡಿದ್ದೀನಿ, ಇಂಪಾರ್ಟೆಂಟು. ಸಂವಾದ ಕೌಮುದಿ ರಾಜಾರಾಮ್ ಮೋಹನ್ ರಾಯ್ ಅವ್ರದ್ದು ಹಲವಾರು ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ. ಸೌಮ್ಯ ಪ್ರಕಾಶ ಈಶ್ವರಚಂದ್ರ ವಿದ್ಯಾಸಾಗರ್ ಅವ್ರದ್ದು ಮತ್ತು ಮದನ್ ಮೋಹನ್ ಮಾಳವೀಯ ಅವ್ರದ್ದು. ಪ್ರಬುದ್ಧ ಭಾರತ ಸ್ವಾಮಿ ವಿವೇಕಾನಂದ ಅವ್ರದ್ದು, ನ್ಯೂ ಇಂಡಿಯಾ ಅನಿಬೆಸೆಂಟ್ ಅವ್ರದ್ದು, ಸುಲಭ ಸಮಾಚಾರ ಕೇಶವಚಂದ್ರ ಸೇನ್, ಬಂಗಾಳ ದರ್ಶನ ಬಂಕಿಂಚಂದ್ರ ಚಟರ್ಜಿ, ಹಿಂದೂ ಅಂತ ರಾಘವಾಚಾರ್ಯ, ಕಾಮನ್ವೆಲ್ತ್ ಅನಿಬೆಸೆಂಟು, ದೀನಬಂಧು ಜ್ಯೋತಿಬಾ ಫುಲೆ. ಇದನ್ನ ಹೊರತುಪಡಿಸಿ ಇನ್ನೂ ಹಲವಾರು ಪತ್ರಿಕೆಗಳಿವೆ. ಇವುಗಳನ್ನ ಕೆಲವನ್ನ ಪಿಕ್ ಮಾಡಲಾಗಿದೆ. ಇದರ ಐಡಿಯಾಗಳ ಮೇಲೆ ನೀವು ಇನ್ನೊಂದಿಷ್ಟು ಪತ್ರಿಕೆಗಳನ್ನ ಆ ಸಂದರ್ಭದಲ್ಲಿ ಓದಬೇಕಾದಾಗ ನೋಟ್ ಮಾಡ್ಕೋಬೇಕು. ಈ ರೀತಿ ಸ್ವಾತಂತ್ರ್ಯ ಪೂರ್ವದ ನಮ್ಮ ಸ್ವಾತಂತ್ರ್ಯ ಏನು ನಡೀತಿತ್ತು, ಸ್ವಾತಂತ್ರ್ಯ ಸಂಗ್ರಾಮ 19ರ ಶತಮಾನದ ನಂತರದ 47 ವರ್ಷಗಳೇನು ಬರ್ತವೆ ಅಲ್ಲಿ ತುಂಬಾ ಪ್ರಮುಖವಾದಂತಹ ಪತ್ರಿಕೆಗಳ ಮೇಲೆ ಪ್ರಶ್ನೆಗಳನ್ನ ಇತ್ತೀಚೆಗೆ ಎಕ್ಸಾಮಲ್ಲಿ ಕೇಳ್ತಿದ್ದಾರೆ. ಅದನ್ನ ನೀವು ನೋಡ್ಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ಈ ವಿಷಯವನ್ನ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇನ್ನು ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ರಾಜ್ಯದ ಪ್ರಮುಖ ಸಮಿತಿ ಮತ್ತು ಆಯೋಗ, ಇದರ ಮೇಲೆ ಎಕ್ಸಾಮಿನೇಷನ್ಸ್ ಅಲ್ಲಿ ಕ್ವಶನ್ಸ್ ಕೇಳ್ಬೋದು. ಕರ್ನಾಟಕದ ಎಕ್ಸಾಮ್ಗಳು ಯಾವುದೇ ಒಂದು ಎಕ್ಸಾಮ್ ನಡೆದ್ರೂ ಅದ್ರ ಮೇಲೆ ಈ ಕ್ವಶನ್ಸ್ಗಳು ಬರೋ ಸಾಧ್ಯತೆಗಳಿರ್ತವೆ, ಅದನ್ನ ಒಂದಿಷ್ಟು ನೋಡ್ಕೊಳ್ಳಿ. ಡಾಕ್ಟರ್ ಗೋವಿಂದರಾವ್ ಸಮಿತಿಯವರು ಕಲ್ಯಾಣ ಕರ್ನಾಟಕದ ಹಿಂದುಳಿದ ತಾಲೂಕುಗಳ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡೋದಕ್ಕೆ ಡಾಕ್ಟರ್ ಗೋವಿಂದರಾವ್ ಅವರ ನೇತೃತ್ವದಲ್ಲಿ ಸಮಿತಿ ರಚನೆ ಮಾಡಲಾಗಿದೆ. ಕಲ್ಯಾಣ ಕರ್ನಾಟಕದಲ್ಲಿ ಶಿಕ್ಷಣದ ಸನ್ನಿವೇಶವನ್ನು ಸುಧಾರಿಸೋದಕ್ಕೋಸ್ಕರ ಗುರುರಾಜ್ ಕರ್ಜಗಿ ಅವರ ನೇತೃತ್ವದಲ್ಲಿ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಕರ್ನಾಟಕ ರಾಜ್ಯದ ನೂತನ ಶಿಕ್ಷಣ ನೀತಿಯ ಸಂಪೂರ್ಣ ಜವಾಬ್ದಾರಿಯನ್ನ ಸುಖದೇವ್ ಥೋರಟ್ ಅವರ ಸಮಿತಿಗೆ ನೇಮಿಸಲಾಗಿದೆ. ನಗರ ಮತ್ತು ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಲ್ಲಿ ಇತರ ಹಿಂದುಳಿದ ವರ್ಗಗಳ ರಾಜಕೀಯ ಕಡಿಮೆ ಪ್ರಾತಿನಿಧ್ಯವನ್ನು ಅಧ್ಯಯನ ಮಾಡಿ ಅಂತ ಭಕ್ತವತ್ಸಲ ಅವರ ಸಮಿತಿಯನ್ನ ನೇಮಕ ಮಾಡಲಾಗಿದೆ. 5ನೇ ಕರ್ನಾಟಕ ರಾಜ್ಯ ಹಣಕಾಸು ಆಯೋಗದ ಅಧ್ಯಕ್ಷರನ್ನಾಗಿ ಸಿ ನಾರಾಯಣಸ್ವಾಮಿ ಅವರನ್ನ ಆಯ್ಕೆ ಮಾಡಲಾಗಿದೆ. ಕರ್ನಾಟಕದಲ್ಲಿ SC ಸಮುದಾಯಗಳಿಗೆ ಒಳ ಮೀಸಲಾತಿ ಆಯೋಗ ಇತ್ತೀಚೆಗೆ ಬಹಳ ಸುದ್ದಿಯಲ್ಲಿದೆ, ಇದು ಇಂಪಾರ್ಟೆಂಟ್ ಕ್ವಶನ್ ಇದು. ಇದಕ್ಕೆ ಸಂಬಂಧಪಟ್ಟಂಗೆ ನಾಗಮೋಹನ್ ದಾಸ್ ಆಯೋಗವನ್ನು ನೇಮಕ ಮಾಡಲಾಗಿದೆ. ಇನ್ನು ಕರ್ನಾಟಕದ ಕೋವಿಡ್-19 ಹಗರಣ ಅಂತ ಈಗಿರೋ ಸರ್ಕಾರ ಏನು ಎನ್ಕ್ವೈರಿ ಮಾಡ್ತಾ ಇದೆ ಕಳೆದ ಪ್ರೀವಿಯಸ್ ಸರ್ಕಾರದ್ದು, ಆ ಒಂದು ಆಯೋಗಕ್ಕೆ ಮೈಕೆಲ್ ಡಿ ಕುನ್ಹಾ ಅವರನ್ನ ನೇಮಕ ಮಾಡಲಾಗಿದೆ. ಮೈಕೆಲ್ ಡಿ ಕುನ್ಹಾ ಆಯೋಗ ಅಂತ ಕರಿತೀವಿ. ಇಷ್ಟು ನಿಮಗೆ ಗೊತ್ತಿರಬೇಕಾಗತ್ತೆ. ಇದರಲ್ಲಿ ಮುಂದೆ ಬರುವ ದಿನಗಳಲ್ಲಿ ಯಾವ ಆಯೋಗದ ಮೇಲಾದ್ರು ಕ್ವಶನ್ ಕೇಳ್ಬೋದು ಕರ್ನಾಟಕಕ್ಕೆ ಸಂಬಂಧಪಟ್ಟ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ. 2024ರ ಸ್ವಚ್ಛ ಸರ್ವೇಕ್ಷಣಾ ವರದಿ 8ನೇ ಆವೃತ್ತಿ ಇಂಪಾರ್ಟೆಂಟ್ ಟಾಪಿಕ್ ಇದು, ಮುಂದೆ ಬರುವ ದಿನಗಳಲ್ಲಿ ಎಕ್ಸಾಮಲ್ಲಿ ಕೇಳಬಹುದು. ಬಿಡುಗಡೆ ಯಾರು ಮಾಡಿದ್ರು ಅಂತ ಗೊತ್ತಿರಬೇಕು. ಕೇಂದ್ರದ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ ಸ್ವಚ್ಛ ಸರ್ವೇಕ್ಷಣಾ ವರದಿಯನ್ನು ಪ್ರತಿ ವರ್ಷ ಬಿಡುಗಡೆ ಮಾಡುತ್ತೆ. 2024ರಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥ ವರದಿ 8ನೇದು. ಥೀಮ್ ಏನಪ್ಪಾ, ರೆಡ್ಯೂಸ್, ರಿಯೂಸ್, ರೀಸೈಕಲ್ ಅನ್ನೋದು 2024ರ ಥೀಮ್ ಆಗಿತ್ತು. ಹಾಗಿದ್ರೆ ಸ್ವಚ್ಛ ನಗರಗಳು ಯಾವ್ಯಾವುದು ಅಂದ್ರೆ ಇಂದೋರ್ ಮತ್ತು ಸೂರತ್ ಎರಡನ್ನ ಜಂಟಿಯಾಗಿ ಸ್ವಚ್ಛ ನಗರಗಳು ಅಂತ 2024ರಲ್ಲಿ ಘೋಷಣೆ ಮಾಡಲಾಗಿದೆ. ಮೂರನೇ ಸ್ಥಾನವನ್ನ ನವಿ ಮುಂಬೈಗೆ ಕೊಡಲಾಗಿದೆ. ಸ್ವಚ್ಛ ಕಂಟೋನ್ಮೆಂಟ್ ಮಂಡಳಿ ಅಂತ ಮಧ್ಯಪ್ರದೇಶದ ಮೋಹಾನ ಆಯ್ಕೆ ಮಾಡಲಾಗಿದೆ. ಸ್ವಚ್ಛ ಗಂಗಾ ನಗರಗಳು ವಾರಣಾಸಿ ಮತ್ತು ಪ್ರಯಾಗ್ರಾಜ್ ಆಗಿರ್ತವೆ. ಇನ್ನು 1 ಲಕ್ಷಕ್ಕಿಂತ ಕಡಿಮೆ ಜನಸಂಖ್ಯೆಯುಳ್ಳ ಸ್ವಚ್ಛ ನಗರಗಳ ಪೈಕಿ ಮಹಾರಾಷ್ಟ್ರದ ಸಾಸ್ವರ್ಡ್ ಅಗ್ರಸ್ಥಾನವನ್ನು ಪಡ್ಕೊಂಡ್ರೆ ಛತ್ತೀಸ್ಗಢದ ಪಠಾಣ್ ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ. ರಾಜ್ಯಗಳಲ್ಲಿ ಅತ್ಯಂತ ಸ್ವಚ್ಛ ರಾಜ್ಯ ಅಂತ ಮಹಾರಾಷ್ಟ್ರ ಸ್ಥಾನಮಾನವನ್ನು ಪಡ್ಕೊಂಡಿದೆ. ಸೊ ನಾನು ಕರೆಂಟ್ ಅಫೇರ್ಸ್ ಜೊತೆ GKನ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಯಾವ GK ನಿಮ್ಗೆ ಎಕ್ಸಾಮಿನೇಷನ್ಗೆ ಅನುಕೂಲ ಆಗುತ್ತೋ ಅದನ್ನು ಮಾತ್ರ ಇನ್ನು ಮೇಲೆ ಪ್ರತಿದಿನ ಇನ್ಕ್ಲೂಡ್ ಮಾಡೋಕೆ ಹೋಗ್ತೀನಿ. ಯಾಕೆಂದರೆ ಇನ್ಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಲೆವೆಲ್ ಜಾಸ್ತಿ ಆಗ್ತಾ ಇದೆ, ಹಾಗಾಗಿ ಅದಕ್ಕೆ ತಕ್ಕಂತೆ ನಾವು ತಯಾರಿಯನ್ನು ಮಾಡ್ಕೋಬೇಕು. ಪ್ರತಿದಿನ ಕರೆಂಟ್ ಅಫೇರ್ಸ್ ಜೊತೆ GKನ ಇನ್ಕ್ಲೂಡ್ ಮಾಡ್ಕೊಳ್ಳಿ, ಜೊತೆಗೆ ರಿವಿಷನ್ ಪ್ರೊಸೆಸ್ಸನ್ನು ಮಾಡ್ಕೊಂಡ್ರೆ ಯಾವುದೇ ಒಂದು ಎಕ್ಸಾಮಲ್ಲಿ ಯಾವುದ್ರ ಮೇಲೆ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ನಿಮ್ಗೆ ಅನುಕೂಲ ಆಗುತ್ತೆ. ಸೊ ಈ PDF ಅನ್ನು ನಮ್ಮ ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡಿರ್ತೀನಿ SBK ಕನ್ನಡದಲ್ಲಿ, ಅಲ್ಲೋಗಿ ನೀವು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬೋದು. ಸಿಗೋಣ ಮತ್ತೊಂದು ವಿಡಿಯೋ, ಎಲ್ರಿಗೂ ಧನ್ಯವಾದಗಳು.